ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಅಂಗಡಿ ಹತ್ರ ಬಂದಿದ್ವಿ. ನಮ್ಮ ಹಸ್ಬೆಂಡು ಹೊರಗಡೆ ಹೋಗೋದಿದ್ದರೆ ಮಾತ್ರ ನಾನು ಸಂಜೆ ಮಧ್ಯಾಹ್ನ ಮೇಲೆ ಅಂಗಡಿಗೆ ಬರ್ತೀನಿ ಅಷ್ಟೇ. ಇವಾಗ ಕಸ್ಟಮರ್ಗೆ ಇದೊಂದು ಆರ್ಡ್ರದಿತ್ತು, ಚೈನ್ ಕೊಡೋದಕ್ಕೆ ಹೋಗ್ತಾಯಿದ್ರು. ಹಾಗೆ ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ಮಾಂಗಲ್ಯ ಚೈನ್, ಇದು ಟೂ ರೋ ಚೈನ್ ಇದೆ, ಎರಡೆಳೆ ಅಂಜಲಿ ಕಟಿಂಗ್ ಅಂತ ಇದು. ನೋಡಿ, ಇದು ತುಂಬ ಚೆನ್ನಾಗಾಗುತ್ತೆ ಮತ್ತು ಬಾಳಿಕೆ ಬರುತ್ತೆ ಇದು. ಹೈಟ್ ಕಮ್ಮಿ ಇರೋರು ಮತ್ತು ಸ್ಲಿಮ್ ಆಗಿರೋರೆಲ್ಲ ಇರ್ತಾರಲ್ಲ, ಅವರು ಹೆವಿ ಇರೋದು ಚೈನ್ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸಲ್ಲ, ಆವಾಗ ಈ ಥರದ್ದು ಹಾಕೋಬೋದು ನೋಡಿ ಇದು. ಇನ್ನು ನಾರ್ತಲ್ಲಿ ಮತ್ತು ಮಂಗಳೂರವರೆಲ್ಲ ಎರಡೆಳೆನೇ ಹಾಕೋಬೇಕು ಅಂತ ಕಂಪಲ್ಸರಿ ಇರುತ್ತೆ, ಅವ್ರು ಸಿಂಗಲ್ ಎಳೆ ಹಾಕ್ಕೊಳ್ಳಲ್ಲ. ಅವರು ಇವು ಈ ಗೋಲ್ಡ್ ರೇಟಲ್ಲಿ ಪರ್ಚೇಸ್ ಮಾಡೋಕ್ಕಾಗಲ್ಲ ಅನ್ನೋರು ನೋಡಿ ಈ ಥರ ಕಮ್ಮಿ ವೇಟಲ್ಲಿ ತುಂಬ ದಿನ ಬಾಳಿಕೆ ಬರೋ ಥರ ತೊಗೊಬೋದು ಇದು. ಇದು 35 ಗ್ರಾಮ್ಸಲ್ಲೂ ಬರುತ್ತೆ ಎರಡೆಳೆ, ಆದರೆ ಅದು ಸ್ವಲ್ಪ ಲೆಂತ್ ಕಮ್ಮಿ ಆಗುತ್ತೆ ಮತ್ತು ಸ್ವಲ್ಪ ಸಣ್ಣ ಬರುತ್ತೆ ಇನ್ನು. ಮತ್ತು ಕೆಲವರು ತಾಳಿ ಕಾಸು ಎಲ್ಲ ಹಾಕ್ಕೊಂಡಿರ್ತಾರೆ, ಅಂಥವ್ರಿಗೆ ಸ್ವಲ್ಪ ವೆಯ್ಟ್ ತಡಿಬೇಕು ಅನ್ನೋರು ಒಂದು 40 ಗ್ರಾಮಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇದು ವಿತ್ ಹಾಲ್ ಮಾರ್ಕು 40 ಗ್ರಾಮ್ಸ್ ಇದೆ. ಇದು 916 ಹಾಲ್ ಮಾರ್ಕ್ ಇದು 40 ಗ್ರಾಮ್ಸಲ್ಲಿ ಬಂದಿದೆ ಇದು. ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಇದ್ರ ಮಧ್ಯದಲ್ಲಿ ಬೇಕಂದರೆ ನೀವು ಬೀಡ್ಸ್ ಹಾಕೊಬೋದು, ಬ್ಲ್ಯಾಕ್ ಬೀಡ್ಸು, ಅದು ಚೆನ್ನಾಗಿರುತ್ತೆ. ಅಂಗಡಿನಲ್ಲೇ ಇದ್ದೀವಿ, ಹಾಗಾಗಿ ಮಗಳನ್ನ ಅಂಗಡಿಗೆ ಕರ್ಕೊಂಬಂದಿದ್ದೀನಿ, ಇಲ್ಲೇ ಸ್ವಲ್ಪ ಓದಿಸೋಣ ಅಂತ. ಅವಳಿಗೆ ಟೆಸ್ಟ್ ನಡೀತಾ ಇದೆ. ಮನೆಯಲ್ಲಿ ಬಿಟ್ಟು ಬಂದರೆ ಅಣ್ಣ ತಂಗಿದಿಬ್ರದ್ದು ವಾದಗಳ ಮಧ್ಯೆ ಇಬ್ಬರು ಓದಲ್ಲ, ಅದಕ್ಕೋಸ್ಕರ ಮಗನ ಮನೇಲೇ ಬಿಟ್ಟು ಇವಳನ್ನಷ್ಟೇ ಕರ್ಕೊಂಬಂದಿದ್ದೀನಿ. ಇವಳೇನಿಲ್ಲಿ ಓದ್ತಾಳೆ ಅಂತ ಏನಿಲ್ಲ, ನಾಳೆ ಎಕ್ಸಾಮ್ ಇದೆ. ಅವಳು ಇಲ್ಲಿ ಬರೋದೇ ತಿನ್ನೋದಕ್ಕೆ. ಎದುರುಗಡೆನೇ ಐಸ್ ಕ್ರೀಮ್ ಪಾರ್ಲರು, ಪಕ್ಕದಲ್ಲಿ ಕಬಾಬ್ ಅಂಗಡಿ ಎಲ್ಲ ನೋಡ್ಕೊಂಬಿಟ್ಟವಳೆ, ಅದಕ್ಕೋಸ್ಕರ ಬರ್ತಾಳೆ ಅಷ್ಟೇನೆ. ಹಂಗೂ ಹಿಂಗೂ ಸ್ವಲ್ಪ ಓದಿಸ್ಕೊಂಡು ಕಸ್ಟಮರ್ ಇಲ್ದಿರೋವಾಗ ಸ್ವಲ್ಪ ಮೇಂಟೈನ್ ಮಾಡೋದು. ಇವತ್ತು ಹಸ್ಬೆಂಡ್ ಇರಲಿಲ್ಲಲ್ಲ, ಹಾಗಾಗಿ ನಾನು ಮಧ್ಯಾಹ್ನ ಮೇಲೆ ಬಂದಿದ್ದೀನಿ. ಸಂಜೆ ಒಂದು 6 o'clock ತನಕ ಇರ್ತೀನಿ. ಸಂಜೆ ಮನೆಯಲ್ಲಿ ಕಡುಬು ಮಾಡ್ತಾಯಿದ್ದೀನಿ. ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಮಲ್ನಾಡು ಸೈಡ್ ಕಡುಬಿದು. ಒಂದು ಪಾತ್ರೆಗೆ ನಾನಿಲ್ಲಿ 3 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಲೋಟ ಅಳತೆಯಲ್ಲೇ ತೊಗೊಂಡಿರೋದು ನಾನು. ಈ 3 ಲೋಟ ಅಕ್ಕಿ ತೊಗೊಂಡ್ರೆ ಇದು ಒಂದು 3 ಜನಕ್ಕೆ 2 ಟೈಮ್ ತಿನ್ಬೋದು ದೊಡ್ಡವರು. ಈ ಅಕ್ಕಿನ 2ರಿಂದ 3 ಸಲ ನೀಟಾಗಿ ತೊಳೆದು ಒಂದು 10 ನಿಮಿಷ ನೀರು ಸೋರಿಸ್ಬಿಟ್ಟು ಅದನ್ನು ಹಾಗೆ ಫ್ಯಾನ್ ಕೆಳಗೆ ಹಾಕ್ಕೊಂಡ್ರೆ ಸಾಕಾಗತ್ತೆ, ಒಣಗತ್ತೆ. ಇವಾಗ ಇದನ್ನು ತರಿ ಮಾಡ್ಕೋಬೇಕು. ಎಲ್ಲ ಅಕ್ಕಿನೂ ಒಂದೇ ಸಲ ಹಾಕಬೇಡಿ, ಒಂದು 2-3 ಬ್ಯಾಚ್ ಮಾಡಿಕೊಂಡು ಅಕ್ಕಿನ ತರಿ ಮಾಡ್ಕೊಳ್ಳಿ. ಒಂದೇ ಸಲ ಹಾಕಿಬಿಟ್ರೆ ನೈಸ್ ಆಗಿಬಿಡುತ್ತೆ ಕೆಳಗಡೆ, ಮೇಲ್ಗಡೆ ಎಲ್ಲ ಅಕ್ಕಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಇದು ನೈಸಾಗಿ ಪೌಡ್ರ್ ಮಾಡಬೇಕಂತಿಲ್ಲ, ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಮಿಕ್ಸಿನ ಒಂದು 2ರಿಂದ 3 ಸಲ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸಾಕಾಗತ್ತೆ ಅಷ್ಟೇ. ಜಾಸ್ತಿ ಮಾಡಿದ್ರೆ ನೈಸ್ ಆಗಿಬಿಡುತ್ತೆ, ಕಡುಬು ಮೆತ್ತಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಉದ್ರುದ್ರಾಗಬೇಕು ಅಂತಂದರೆ ನೀವು ಒಂದು 2ರಿಂದ 3 ಸಲ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಥರ ಬಂದಿದೆ, ತರಿ ತರಿಯಾಗಿದೆ. ಇದೇ ರೀತಿ ಎಲ್ಲ ಅಕ್ಕಿನೂ ನಾನು ರವೆ ಅಥವಾ ತರಿ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಹಾಗೂ ಗೊತ್ತಾಗಿಲ್ಲ ಅಂತಂದರೆ ನೀವು ಅಕ್ಕಿನ ಕ್ಲೀನ್ ಮಾಡಿಬಿಟ್ಟು ಮಿಷಿನಿಗೆ ಕೊಟ್ಟರೆ ಅವ್ರು ನಮಗೆ ತರಿ ಬೇಕು ಅಂತ ಹೇಳಿದ್ರೆ ಆ ಥರ ಮಾಡಿಕೊಡ್ತಾರೆ. ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಂದ್ರೂ ಮಾಡ್ಕೊಬೋದು.
ಇಲ್ಲಿ ನಾನು 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ 1.5 ಲೋಟದಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಈ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಸರಿ ಹೋಗುತ್ತೆ ಇದು. ನೀವು ಬೇಕಂದರೆ ಇದಕ್ಕೆ ಕ್ಯಾರೆಟ್ ತುರಿ, ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಬೋದು. ನಾನಿಲ್ಲಿ ಹಾಕ್ಕೊತಾ ಇಲ್ಲ. ನೀವು ನಾನ್ ವೆಜ್ಗೆ ಏನಾದರೂ ಮಾಡ್ತಾಯಿದ್ದೀರಾ ಕಾಂಬಿನೇಷನ್ ಸಾಂಬಾರು ಅಂತಂದರೆ ಅದು ಕ್ಯಾರೆಟ್ ತುರಿ ಎಲ್ಲ ಹಾಕ್ಕೊಬೇಡಿ. ವೆಜ್ಜಿಗೆ ತರಕಾರಿ ಸಾಂಬಾರಿಗೆ, ಆಲೂಗೆಡ್ಡೆ ಸಾಂಬಾರಿಗೆ ಇದಕ್ಕೆಲ್ಲ ಮಾಡ್ತಾಯಿದ್ದೀರಂದರೆ ನೀವು ಅದು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ನೋಡಿ, ಇವಾಗ ನಾನು 3 ಲೋಟ ಅಕ್ಕಿಗೆ 4.5 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಎಣ್ಣೆ ಹಾಕೋದ್ರಿಂದ ಕಡುಬು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ನೀಟಾಗಿ ಒಲೆ ಮೇಲೆ ಇಡಬೇಕಾಗತ್ತೆ. ನೀಟಾಗಿ ಕುದಿಬೇಕು ಇದು. ಉರಿ ಜಾಸ್ತಿನಲ್ಲೇ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ನೀವು ಇದನ್ನು ಕುದಿಸ್ಕೊಳ್ಳಿ. ನೀರು ನೀಟಾಗಿ ಕುದ್ಮೇಲೆ ನೀವು ಇದಕ್ಕೆ ತರಿನ ಹಾಕಬೇಕು. ಎಲ್ಲ ತರಿನೂ ಒಂದೇ ಸಲ ಹಾಕ್ಕೊಂಡ್ರೆ ನಿಮಗೆ ತಿರುவோದಕ್ಕೆ ಕಷ್ಟ ಆಗುತ್ತೆ, ಗಂಟು ಬಂದುಬಿಡುತ್ತೆ ನೀವು ನೀಟಾಗಿ ತಿರುವಿಲ್ಲ ಅಂತಂದರೆ. ಅದಕ್ಕೋಸ್ಕರ ಒಂದು ಅರ್ಧ ಹಾಕ್ಕೊಂಡು ಒಂದು 10-20 ಸೆಕೆಂಡ್ ಡಿಫ್ರೆನ್ಸಲ್ಲಿ ನೀವು ಮತ್ತೆ ಹಾಕ್ಕೊಳ್ಳಿ. ಇನ್ನು ಉಳಿದಿದ್ದನ್ನು ನೀಟಾಗಿ ತಿರುಗ್ತಾ ಬರಬೇಕು. ಕೈ ಬಿಟ್ಟರೆ ಇದು ಗಂಟಾಗಿಬಿಡುತ್ತೆ, ಅದಕ್ಕೋಸ್ಕರ ಕೈ ಬಿಡಬೇಡಿ, ಹಾಗೆಯೇ ತಿರುಗ್ತಾ ಬನ್ನಿ. ಮಲೆನಾಡಲ್ಲೆಲ್ಲ ಇದು ಫೇಮಸ್. ಇದು ವಾರಕ್ಕೆ 2 ಸಲ ಇದ್ದೇ ಇರುತ್ತೆ. ಅಲ್ಲಿ ಜನ ಜಾಸ್ತಿ ಆದ್ರೂ ಕಡುಬೆನೇ, ಅಥವಾ ಏನಾದರೂ ನಾಳೆ ಕೆಲಸ ಜಾಸ್ತಿ ಇದೆ ಅನ್ನುವಾಗ್ಲೂ ಕಡುಬೆನೇ, ಎಲ್ಲಾದರೂ ಹೋಗಬೇಕು ಅಂತಿದ್ರೂ ಆಲ್ಮೋಸ್ಟ್ ಕಡುಬೆನೇ ಮಾಡೋದು. ಚಿಕನ್ ಸಾಂಬಾರಿಗಂತೂ ಇದು ಸೂಪರ್ ಕಾಂಬಿನೇಷನ್ನು. ಮೀನು ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆಲ್ಲ. ತರಕಾರಿ ಸಾಂಬಾರು, ಆಲೂಗೆಡ್ಡೆ ಇದಕ್ಕೂ ಚೆನ್ನಾಗಾಗತ್ತೆ. ನೀವು ಆದಷ್ಟು ಸಾಂಬಾರನ್ನ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ, ಮಂದ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ನೀರಾಗಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು ಇದಕ್ಕೆ. ನೀಟಾಗಿ ಇದನ್ನು ತಿರುಗಿಸ್ಕೊತಾ ಬನ್ನಿ. ಇದೊಂದು 5 ನಿಮಿಷ ತಿರುಗಿಸ್ಬೇಕು. ನೋಡಿ, ಇದು ಬೇಯ್ತಾ ಬರುತ್ತೆ, ಅಲ್ಲಿ ತನಕ ತಿರುಗಿಸ್ಕೊಬೇಕಿದು. ನೋಡಿ, ನೀರಂಶ ಎಲ್ಲ ಕಮ್ಮಿ ಆಗ್ತಾ ಬರ್ತಿದೆ. ನೀವು ಇದನ್ನು ತಿರುವಿಲ್ಲ ಅಂತಂದರೆ ಗಂಟು ಗಂಟಾಗ್ಬಿಡುತ್ತೆ. ಒಂದು ಕಡೆ ಬೇಯತ್ತೆ, ಒಂದು ಕಡೆ ಬೇಯಲ್ಲ, ಹಾಗಾಗುತ್ತೆ. ಇವಾಗ ಇದು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಒಂದೆರಡು ನಿಮಿಷ ಆದಮೇಲೆ ಎಲ್ಲ ಆಲ್ಮೋಸ್ಟ್ ಬೆಂದಿದೆ. ನೋಡಿ, ಇದರಲ್ಲಿರೋ ನೀರಂಶ ಎಲ್ಲ ಹೋಗಿದೆ. ನೋಡಿ, ನಾವು ತಿರುಗಿಸುವಾಗ ಬೆಂದಿಲ್ಲ ಅಂತಂದರೆ ಇದು ಕೋಲಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಅದು ನಾವು ತಿರುಗಿಸುವಾಗ. ಮತ್ತು ನಾವು ಪೌಡ್ರ್ ಮಾಡುವಾಗಲೂ ಅಷ್ಟೇ, ರವೆ ರವೆಯಾಗಿ ಮಾಡ್ಕೊಂಡಿಲ್ಲ ಅಂತಂದ್ರೂ ಕೋಲಿಗೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ಈ ಥರ ಕೋಲು ಹಾಕಿದ್ರೆ ಅಂಟಲ್ಲ. ಇವಾಗೊಂದು 60 to 70% ಬೆಂದಿರತ್ತೆ ಇದು ಇದರಲ್ಲೇನೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಇನ್ನೂ ಒಂದೆರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಒಟ್ಟು ಒಂದು 7ರಿಂದ 8 ನಿಮಿಷ ನೀವು ಇದನ್ನು ಬೇಯಿಸ್ಕೋಬೇಕಾಗತ್ತೆ ಸ್ಟಾರ್ಟಿಂಗ್ ಇದು ಕುದಿ ಉಯ್ಯುವಾಗ. ಇವಾಗ ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಬೆಂದರೆ ಸಾಕಾಗತ್ತೆ ಇದು.
ಇವಾಗ ನೋಡಿ, ಇದು ಬೆಂದಿದೆ. ಕೈನ ಸ್ವಲ್ಪ ಒದ್ದೆ ಮಾಡ್ಕೋಬೇಕು. ಇದು ಬಿಸಿ ಜಾಸ್ತಿ ಇರುತ್ತೆ, ಕಟ್ಟೋದಕ್ಕಾಗಲ್ಲ. ಇಲ್ಲ ಸ್ವಲ್ಪ ಹೊತ್ತು ಹಾಗೆ ನೀವು ದೊಡ್ಡ ಪಾತ್ರೆಗೆ ಏನಾದರೂ ಹಾಕಿಬಿಟ್ಟು ಬಿಟ್ಬಿಟ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಕೊಬೋದು ನೀವು. ನಿಮಗೆ ಕಡುಬು ಯಾವ ಸೈಜಲ್ಲಿ ಬೇಕು ಅಷ್ಟು ಹಿಟ್ಟನ್ನು ಈ ಥರ ಕೈಗೆ ತೊಗೊಂಡು ನೀಟಾಗಿ ನಾದ್ಕೊಂಡು ಉಂಡೆ ಮಾಡ್ಕೊಳ್ಳಿ. ಕೆಲವೊಂದು ಸಲ ಗಂಟಾಗಿದ್ದರೆ, ಗಂಟೆಲ್ಲ ಇದ್ದರೆ ತೆಗೆದುಬಿಡಿ. ನೋಡಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳಿ. ಆದಷ್ಟು ಇದು ಮೀಡಿಯಮ್ ಸೈಜಲ್ಲಿದ್ದರೆ ಚೆನ್ನಾಗಾಗತ್ತೆ, ನೋಡೋದಕ್ಕೆ ತಿನ್ನೋದಕ್ಕೆ ಎಲ್ಲ ಚೆನ್ನಾಗಾಗತ್ತೆ. ಇದೇ ರೀತಿ ಎಲ್ಲ ಹಿಟ್ಟಿನಲ್ಲೂ ಉಂಡೆ ಮಾಡ್ಕೋಬೇಕು. ನಂತರ ಇದನ್ನು ಹಬೆನಲ್ಲಿ ಬೇಯಿಸಬೇಕಾಗುತ್ತೆ. ಒಂದು 15 ನಿಮಿಷ ಬೇಯಿಸ್ಕೋಬೇಕಿದು ಹಬೆನಲ್ಲಿ. ಎಲ್ಲ ಉಂಡೆ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಮಲೆನಾಡಲ್ಲೆಲ್ಲ ಇದಕ್ಕೆ ಕಳಸ್ಕೆ ಅಂತಲೇ ಒಂದು ಪಾತ್ರೆ ಇರುತ್ತೆ ಸಪ್ರೇಟಾಗಿ, ಅದು ಕಡುಬು ಇಡ್ಲಿ ಎಲ್ಲ ಬೇಯಿಸೋದಕ್ಕೆ. ಅದಿಲ್ಲ ಅಂತಂದರೆ ನೀವು ಈ ಥರ ಇಡ್ಲಿ ಕುಕ್ಕರಲ್ಲೂ ಬೇಯಿಸ್ಕೊಬೋದು. ಮಾಮೂಲಿ ನಾವು ಇಡ್ಲಿ ಬೇಯಿಸುವಾಗ ಹೇಗೆ ಇಡ್ಲಿ ಕುಕ್ಕರಿಗೆ ನೀರು ಹಾಕ್ತೀವೋ ಹಾಗೆ ನೀರು ಹಾಕಿಬಿಟ್ಟು ಒಂದು ಪ್ಲೇಟ್ ಇಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಎಲ್ಲ ಕಡುಬನ್ನು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈ ಮಧ್ಯದಲ್ಲಿರೋ ಹೋಲ್ನ ಮುಚ್ಚಬೇಡಿ, ಆದಷ್ಟು ಹಬೆ ಮೇಲೆ ಬರಬೇಕಲ್ಲ ಅದಕ್ಕೋಸ್ಕರ. ನೋಡಿ, ಇವಾಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇವಾಗ 15 ನಿಮಿಷ ಬೇಯಿಸಿದ್ರೆ ಕಡುಬು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಕಡುಬು ರೆಡಿಯಾಗಿದೆ. ಇದು ಚಿಕನ್ ಸಾಂಬಾರು ಜೊತೆ ಸೂಪರ್ ಆಗಿರುತ್ತೆ. Thank you friends, thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.